ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಇದು ಗುರುವಾರ ಶೂಟ್ ಮಾಡಿರೋ ವ್ಲಾಗ್. ಇವತ್ತು ನಾನು ಅಡುಗೆ ಮನೆ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಯಾವಾಗೂ ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಮಾಡ್ಕೊತಿದ್ದೆ. ಗುರುವಾರ ಬಂದ ತಕ್ಷಣ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಡ್ತಿದ್ದೆ. ಬಟ್ ಇವಾಗ ಪೂಜೆ ಮಾಡೋಂಗಿಲ್ವಲ್ಲ, ಸರಿ ಅಡುಗೆ ಮನೆ ಆದರೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಿದ್ದೆ. ದೇವ್ರ ಮನೆ ಕ್ಲೀನ್ ಮಾಡೋಂಗಿಲ್ವಲ್ಲ ಅಂತ ಹೇಳಿ ಮಾಡ್ತಾ ಇಲ್ಲ ನಾನು. ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಇದ್ದವಾಗ ಅಡುಗೆ ಮನೆಯಲ್ಲಿ ಕೌಂಟರ್ ಟಾಪು, ಸ್ಟೌವು, ಈ ಟೈಲ್ಸ್ನ ಮಾತ್ರ ತೊಳ್ಕೊತಿದ್ದೆ. ಆದರೆ ಈ ವುಡ್ಡು ಸ್ಟ್ಯಾಂಡು ಇವೆಲ್ಲ ತೊಳಿತಾ ಇರಲಿಲ್ಲ. ಇನ್ನು ಇವಾಗ ತೊಳ್ಕೊಂಬಿಡೋಣ, ಯಾವಾಗಾದರೂ ತಿಂಗ್ಳಿಗೊಂದ್ಸಲಿ ಕ್ಲೀನ್ ಮಾಡ್ಕೊತಿದ್ದೆ. ತುಂಬ ತೊಳಿತಿದ್ರು ಅದು ಶೇಡ್ ಆದಂಗೆ ಆಗೋಗುತ್ತೆ ಅಂತ ಹೇಳಿ. ಇನ್ನು ಮಾಡಿನೂ ತುಂಬ ದಿವಸ ಆಗಿತ್ತಲ್ವ, ಸರಿ ಮಾಡ್ಕೊಂಬಿಡೋಣ. ಅದರಲ್ಲೂ ಪಕ್ಕದಲ್ಲಿ ಮನೆ ಕಟ್ಟೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಕೂತಿತ್ತು. ಈ ಒಂದು ಕಿಟಕಿ ತಕ್ಕೊಂಡು ನಾನು ಅಡುಗೆ ಮಾಡ್ಕೊತೀನಿ, ಅದಕ್ಕೋ ಏನೋ ಜಾಸ್ತಿ ಧೂಳೇ ಇತ್ತು. ಇನ್ನು ಕ್ಲೀನ್ ಮಾಡ್ಕೊಂಬಿಡೋಣ, ಒಂದೇ ಸಲ ಕ್ಲೀನಾಗಿ ಇರುತ್ತೆ ಅಡುಗೆ ಮನೆ ನೋಡೋದಕ್ಕೆ ಅಂತ ಹೇಳಿ ಎಲ್ಲ ಕ್ಲೀನಿಂಗ್ ಕೆಲಸಕ್ಕೆ ಇಳಿದುಬಿಟ್ಟೆ. ಈ ಕೌಂಟರ್ ಟಾಪ್ ಮೇಲೆ ಇರೋದನ್ನ ಮಾತ್ರನೇ ಕ್ಲೀನ್ ಮಾಡ್ಕೊತಿದ್ದೀನಿ, ಮೇಲೆ ಕಬೋರ್ಡ್ಸಲ್ಲಿ ಇರೋದೇನು ತೊಳಿತಾ ಇಲ್ಲ. ಅದೆಲ್ಲನೂ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮೂರಲ್ಲಿ ಜಾತ್ರೆ ಆದವಾಗ ಮತ್ತು ನನ್ನ ಮಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾನೆ, ಆವಾಗ ವರ್ಷದಲ್ಲಿ 3 ಸಲ ಕ್ಲೀನ್ ಮಾಡ್ಕೊತೀನಿ. ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊತಿದ್ದೆ. ಬಟ್ ಈ ಸಲ ಇಲ್ಲ, ಯಾವಾಗಾದರೂ ಒಂದ್ಸಲಿ ಮಾತ್ರ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊತಿದ್ದೀನಿ. ಇಲ್ಲ ಅಂದಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ದೆ. ಯಾರನ್ನಾದ್ರೂ ಒಬ್ರನ್ನ ಕರೆಸ್ಬಿಟ್ಟಿದ್ದೀನಿ ಅಂತಂದರೆ ಅವರೆಲ್ಲ ಪಾತ್ರೆಗಳನ್ನ ತೊಳೆದು ಕೊಟ್ಬಿಡೋರು. ನಾನು ಅಡುಗೆ ಮನೆ ನಾನು ನನ್ನ ಮಗಳು ಎಲ್ಲ ಉಜ್ಜಿ ನೀಟಾಗಿ ತೊಳ್ಕೊಂಡ್ಬಿಡ್ತಿದ್ರಿ. ಇಲ್ಲ ನಮ್ಮಮ್ಮ ಬರೋರು, ಅಮ್ಮ ಹೆಲ್ಪ್ ತಗೊಂಡು ಮಾಡ್ಕೊಂಡ್ಬಿಡ್ತಿದ್ದೆ. ಬಟ್ ಈ ಸಲ ಮಾಡೋಂಗಿಲ್ವಲ್ಲ, ಆದರೆ ಯಾವಾಗಾದರೂ ಒಂದ್ಸಲಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊತಿದ್ದೀನಿ. ಇಲ್ಲ ಅಂತಂದರೆ ಫುಲ್ಲು ಜಿಡ್ ಜಿಡ್ ಆಗೋಗಿರುತ್ತೆ ಪಾತ್ರೆಗಳು. ಕಬೋರ್ಡ್ಗಳಲ್ಲಿದ್ದರೂ ಸರಿ ಚೆನ್ನಾಗಿರೋದಿಲ್ಲ. ವರ್ಷದಲ್ಲಿ 2 ಸಲ ಆದರೂ ಕ್ಲೀನ್ ಮಾಡ್ಕೊಬೇಕು ನಾವು. ನೀಟಾಗಿ ಉಜ್ಕೊಂಡಿದ್ದೀರಿ ಅಂತಂದರೆ ಪಾತ್ರೆ ಸಾಮಾನುಗಳು ತುಂಬ ಬೆಳ್ಳಗೆ ಚೆನ್ನಾಗಿರುತ್ತೆ. ಇನ್ನು ನೋಡಿ, ಇವತ್ತು ಫುಲ್ಲು ಡೀಪ್ ಕ್ಲೀನ್ ಅಂತ ಹೇಳಿದ್ನಲ್ಲ, ಎಲ್ಲ ತೆಗೆದ್ಬಿಟ್ಟು ಅವೆಲ್ಲ ತೆಗೆದು ನೀಟಾಗಿ ತೊಳೆದು ಡೈನಿಂಗ್ ಟೇಬಲ್ ಮೇಲೆ ನೀಟಾಗಿ ಫ್ಯಾನ್ ಹಾಕಿ ಹಾರಕ್ಕೆ ಇಟ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ಒಣಗ್ಕೊಳ್ಳಿ ಅಂತ ಹೇಳಿ ಇಲ್ಲಿ ನಾನು ಕೌಂಟರ್ ಟಾಪ್ನ ನೀಟಾಗಿ ಉಜ್ಜಿ ತೊಳಿತಿದ್ದೆ. ವಾರ ವಾರನೂ ತೊಳ್ಕೊಳ್ಳೋದೆ, ಆದರೂ ಸರಿ ಜಿಡ್ಜಿಡ್ಡಾಗಿದೆ. ಆಯಿಲೆಲ್ಲ ಇಲ್ಲೇ ಇಡ್ತೀರಿ, ಅಡುಗೆ ಮಾಡಿರೋ ಪಾತ್ರೆಗಳನ್ನೆಲ್ಲ ಇಟ್ಟಿರ್ತೀರಲ್ವ, ಅದಕ್ಕೋ ಏನೋ ಗೊತ್ತಿಲ್ಲ ಸ್ವಲ್ಪ ಜಿಡ್ಜಿಡ್ಡಾಗಿತ್ತು. ನೀಟಾಗಿ ಉಜ್ಕೊಂಡ್ಬಿಟ್ಟಿದ್ದೀರಿ ಅಂತಂದರೆ ನಮಗೆ ಕ್ಲೀನಾಗಿರುತ್ತೆ. ವಾರದಲ್ಲಿ ಒಂದಿನ ಆದರೂ ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಅಡುಗೆ ಮನೆ ಸ್ವಲ್ಪ ಕ್ಲೀನಾಗಿರುತ್ತೆ. ಈ ಜಿರಳೆಗಳು ಇವೆಲ್ಲ ಬರೋದು ಇಲ್ಲ. ಕ್ಲೀನಾಗಿ ಎಷ್ಟು ಇಟ್ಕೊಂಡಿರ್ತೀರೋ ನಮಗೂ ಅಷ್ಟೊಂದು ನೆಮ್ಮದಿಯಾಗಿ ಅನಿಸುತ್ತೆ. ಮನೆಯೆಲ್ಲ ಗಲೀಜು ಗಲೀಜಾಗಿತ್ತು ಅಂತಂದರೆ ಯಾಕೋ ನನಗೂ ಸಖತ್ ಕೋಪ ಬರ್ತಿರುತ್ತೆ. ನಮ್ಮ ಟೋನಿ ಬ್ರೂನೋ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿನೇ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ, ಮಾಡಿದ್ದನ್ನ ಮಾಡ್ತಾನೆ ಇರ್ತೀನಿ. ನಾನು ಅಷ್ಟೇ, ನನ್ನ ಮಗಳು ಅಷ್ಟೇ. ಯಾಕಂದರೆ ಗಲೀಜಾಗಿದ್ದರೆ ನೋಡೋದಕ್ಕೆ ಆಗೋದಿಲ್ಲ.
ಮನೆ ಗುಡಿಸೋದು ಅಷ್ಟೇ, ದಿನಕ್ಕೆ 3-4 ಸಲ ಗುಡಿಸ್ತಾ ಇರ್ತೀರಿ. ಅವ್ರ ಕೂದಲುಗಳು ಉದುರ್ತಾ ಇರುತ್ತಲ್ವ ಟೋನಿ ಬ್ರೂನೋದು, ಅದಕ್ಕಾಗಿ. ಮತ್ತು ಒರೆಸೋದು ಅಷ್ಟೇ, ದಿನಾನೂ ಮನೆ ಒಂದ್ಸಲಿ ಒರೆಸ್ಕೊಂಡ್ಬಿಡ್ತೀನಿ. ಫಸ್ಟು ಟೋನಿ ಬ್ರೂನೋ ಇಲ್ದಿರ ಇರೋಕ್ಕೆ ಮುಂಚೆ ನಾನು ವಾರದಲ್ಲಿ 2 ದಿನ ಒರೆಸ್ಕೊತಿದ್ದೆ, ಸೋಮವಾರ ಆಗಲಿ ಶುಕ್ರವಾರ ಆಗಲಿ. ಇವಾಗಿಲ್ಲ, ದಿನ ಒರೆಸ್ಕೊತಾ ಇದ್ದೀನಿ. ಧೂಳು ಜಾಸ್ತಿ ಇರುತ್ತೆ ಮನೆಯಲ್ಲಿ, ಅದರಲ್ಲೂ ಇನ್ನು ಟೋನಿ ಬ್ರೂನೋ ಓಡಾಡ್ತಾ ಇರ್ತಾರಲ್ವ ಮಕ್ಕಳು ಅಂತ ಹೇಳಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಈ ನಡುವೆ ಅಂತೂ ಕೆಲಸ ಜಾಸ್ತಿನೇ ಆಗ್ತಿದೆ ನನಗೆ, ಆದರೂ ನಿಧಾನಕ್ಕೆ ಮಾಡ್ಕೊತೀನಿ, ಅರ್ಜೆಂಟ್ ಏನೂ ಇಲ್ಲ. ಪೂಜೆ ಮಾಡೋಂಗಿದ್ರೆ ಬೆಳಗ್ಗೆ ಎದ್ದು ಫಸ್ಟು ಪೂಜೆ ಮಾಡ್ಕೊಂಬಿಡ್ತೀನಿ, ಸ್ನಾನ ಮಾಡ್ಕೊಂಬಂದು ಆಮೇಲೆ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಒಂದೊಂದು ದಿನಕ್ಕೂ ಸ್ವಲ್ಪ ಸ್ವಲ್ಪ ಕೆಲಸಗಳು ಮಾಡ್ಕೊಂಬಿಟ್ರೆ ಈಸಿ ಅನಿಸುತ್ತೆ, ಜಾಸ್ತಿ ಟಯರ್ಡ್ ಆದಂಗೂ ಅನಿಸೋದಿಲ್ಲ. ಒಂದೇ ದಿನ ಎಲ್ಲ ಕೆಲಸಕ್ಕೂ ಇಳ್ದಿದ್ದೀರಿ ಅಂತಂದರೆ ಫುಲ್ಲು ಟಯರ್ಡು ಆಗೋಗ್ತೀನಿ, ಮತ್ತು ನಾವು ಪೇಷೆಂಟು ಆಗೋಗ್ಬಿಡ್ತೀರಿ. ಅದಕ್ಕಾಗಿ ಹೇಳ್ತಿದ್ದೆ. ನೋಡಿ, ಫೈನಲಿ ನಮ್ಮ ಅಡುಗೆ ಮನೆ ಎಷ್ಟು ಕ್ಲೀನಾಗಿದೆ, ತುಂಬ ಚೆನ್ನಾಗಂತ ಅನ್ನಿಸ್ತಿದೆ. ಫುಲ್ಲು ಕ್ಲೀನ್ ಆದಮೇಲೆ ಎಲ್ಲ ಪಾತ್ರೆ ಸಾಮಾನುಗಳು ಸ್ವಲ್ಪ ಬೆಳ್ಳಗೆ ಕಾಣ್ತಿದೆ. ಆ ಕೌಂಟರ್ ಟಾಪ್ ಮೇಲೆ ಸ್ಟೌವು ಅಷ್ಟೇ, ಹೊಸ ಸ್ಟೌವ್ ಇದ್ದಂಗಿದೆ ನೋಡೋದಕ್ಕೆ, ಎಷ್ಟು ಚೆನ್ನಾಗಿದೆ. ಇದನ್ನೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದೆ. ಇದೆಲ್ಲ ಈ ರೀತಿ ಕ್ಲೀನ್ ಆದಮೇಲೆ ಒಂದ್ಸಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ನನಗೆ. ನನಗೆ ಅಲ್ಲ, ಸುಮಾರು ಜನ ಹೆಂಗಸ್ರಿಗೆ ಅಂತ ಅನ್ಕೊತೀನಿ. ಅಷ್ಟು ಕಷ್ಟಪಟ್ಟು ಕ್ಲೀನ್ ಮಾಡ್ತೀರಲ್ವ, ಅದನ್ನೊಂದ್ಸಲಿ ಕಣ್ತುಂಬ ನೋಡಿಕೊಂಡ್ರೆ ಸಂತೋಷ ಅಂತ ಅನ್ಸುತ್ತೆ. ಯಾಕಂದರೆ ಕ್ಲೀನ್ ಮಾಡಿದ್ದು ಒಂದು ಸ್ವಲ್ಪ ಹೊತ್ರಲ್ಲೇ ಮತ್ತೆ ಗಲೀಜು ಆಗುತ್ತೆ, ಮತ್ತೆ ಕ್ಲೀನ್ ಮಾಡ್ತಿರ್ತಾರೆ. ಬಟ್ ಆದರೆ ಈ ಕೌಂಟರ್ ಟಾಪ್ ಮೇಲೆ ಇಟ್ಟಿರ್ತೀರಲ್ವ ಈ ವುಡ್ಡುದು ಸ್ಟ್ಯಾಂಡು, ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಿದೆ. ಅದಕ್ಕೂ ಮುಂಚೆ ಏನೋ ಒಂದು ಸ್ವಲ್ಪ ಡಲ್ಲಾಗಿ ಕಾಣ್ತಿತ್ತು, ಇವಾಗ ಬೆಳ್ಳಗೆ ಮಿಂಚ್ತಾ ಇದೆ. ಇನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನಾನು ಅಡುಗೆಗೆ ಅಂತ ಹೇಳಿ ಟೊಮೆಟೊ ಗೊಜ್ಜು ಮಾಡ್ಕೊತಿದ್ದೆ. ನನಗೇನಾದರೂ ಫುಲ್ ಟಯರ್ಡ್ ಆಯಿತು, ಜಾಸ್ತಿ ಕೆಲಸ ಇತ್ತು ಮನೆಯಲ್ಲಿ ಅಂತಂದರೆ ನಾನು ಮಾಡೋದಂದರೆ ಟೊಮೆಟೊ ಗೊಜ್ಜೆ. ಅದು ಮಕ್ಳಿಗೂ ಗೊತ್ತು, ಅವ್ರು ಫಿಕ್ಸ್ ಆಗೋಗಿರ್ತಾರೆ. ಬೆಳಗ್ಗೆನೇ ನನಗೆ ಜಾಸ್ತಿ ಕೆಲಸ ಇದೆ ಇವತ್ತು ಅಂತ ಹೇಳಿದ್ದೀನಿ ಅಂತಂದರೆ, ಓ ಮಧ್ಯಾಹ್ನಕ್ಕೆ ಟೊಮೆಟೊ ಗೊಜ್ಜ ಅಂತ ಕೇಳ್ತಾರೆ ಅವರೇ. ಯಾಕಂದರೆ ಸಿಂಪಲ್ಲಾಗಿ ನನಗೆ ಈಸಿಯಾಗಿ ಆಗೋಗುತ್ತೆ. ತುಂಬ ಟಯರ್ಡ್ ಆಗಿರ್ತೀನಲ್ವ, ನಮಗೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಒಂದೊತ್ತು ಮಕ್ಕಳನ್ನ ಆಗಲಿ ಹಸ್ಬೆಂಡ್ನ ಆಗಲಿ ಊಟ ಇಲ್ದಿರ ಇಡೋದಕ್ಕೆ ಆಗೋದಿಲ್ವಲ್ಲ. ಯಾವುದೋ ನಮಗೆ ಈಸಿ ಆಗಿದ್ದ ಅಡುಗೆ ಆದರೂ ಮಾಡಿ ಇಟ್ಟಿದ್ದೀರಿ ಅಂತಂದರೆ ಅವ್ರು ತಿನ್ಕೊತಾರೆ. ರಾತ್ರಿಗೆ ಬೇಕಾದ್ರೆ ನಾವು ಸ್ವಲ್ಪ ರೆಸ್ಟ್ ತೊಗೊಂಡು ಎದ್ದಿರ್ತೀರಲ್ವ, ರಾತ್ರಿಗೆ ಏನಾದರೂ ಅವ್ರಿಗೆ ಇಷ್ಟ ಆಗಿರೋದು ಅವ್ರ ಹೊಟ್ಟೆ ತುಂಬ ತಿನ್ನೋದನ್ನು ಮಾಡ್ಕೊಡ್ಬೋದು. ಬಟ್ ಕೆಲಸ ಜಾಸ್ತಿ ಇದ್ದವಾಗ ಈ ರೀತಿ ಸಿಂಪಲ್ಲಕ್ಕೆ ಯಾವುದಾದ್ರೂ ನಿಮಗೆ ಈಸಿ ಆಗಿರೋ ಅಡುಗೆನ ಮಾಡ್ಕೊಂಬಿಡಿ. ನಾನು ಆದರೆ ಹಾಗೆ ಮಾಡೋದು. ಇನ್ನು ಟೊಮೆಟೊ ಗೊಜ್ಜು ಸಿಂಪಲಾಗಿ ಮಾಡ್ಕೊಂಬಿಟ್ಟೆ. ನಾನು ಟೊಮೆಟೊ ಗೊಜ್ಜನ್ನ ಹೀಗೆ ಮಾಡ್ಕೊತೀನಿ. ಈರುಳ್ಳಿನೂ ಹಾಕೋದಿಲ್ಲ ನಾನು. ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಹಾಕ್ಕೊಂಬಿಟ್ಟು ಅದರಲ್ಲೇ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮೈನ್ ಹಾಕ್ಕೊತೀನಿ. ಅದು ಹಾಕೋದ್ರಿಂದನೂ ಏನೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅದು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದನೇ ಟೇಸ್ಟ್ ಏನೋ ಅಂತ ಅಂದ್ಕೊತೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಇದ್ರೇ ಟೊಮೆಟೊ ಗೊಜ್ಜು ನಾನು ಮಾಡೋದು, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪನ್ನು ತರ್ಸಾದರೂ ಸರಿ ಮಾಡ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ ಕೊತ್ತಂಬರಿ ಸೊಪ್ಪು.
ಇನ್ನು ಸ್ವಲ್ಪ ಖಾರ, ಹಾಗೆ ಸ್ವಲ್ಪ ಸಾಂಬಾರು ಪುಡಿ, ಅರಿಶಿನ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ, ಬೇರೆ ಏನೂ ಹಾಕಲ್ಲ. ಇದಕ್ಕೆ ಈರುಳ್ಳಿ ಆಗಲಿ ಇಲ್ಲ ಸ್ಪೈಸಿ ಪೌಡರ್ಸ್ ಆಗಲಿ ನಾನು ಏನು ಯೂಸ್ ಮಾಡೋದಕ್ಕೆ ಹೋಗಲ್ಲ. ಈ ರೀತಿ ಸಿಂಪಲಾಗಿ ಮಾಡ್ಕೊತೀನಿ. ಸ್ವಲ್ಪ ಉಪ್ಪಿನಕಾಯಿ ಥರನೇ ಇರುತ್ತೆ ಟೇಸ್ಟು ತಿನ್ನಬೇಕಾದ್ರೆ. ಬಿಸಿ ಅನ್ನಕ್ಕೆ ಅಂತಂದರೂ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋವಾಗ. ನೋಡಿ, ನಾನು ಮಾಡಿರೋ ಟೊಮೆಟೊ ಗೊಜ್ಜು ನಾನು ಈ ರೀತಿ ಮಾಡ್ಕೊತೀನಿ ಸಿಂಪಲ್ಲಕ್ಕೆ. ಅದರಲ್ಲಿ ಗಮನಿಸಿದ್ರೆ ನೀವು ಒಂದು ಟೊಮೆಟೊನ ಅರ್ಧ ಕಟ್ ಮಾಡಿಬಿಟ್ಟು ಹಾಗೆ ಹಾಕ್ಬಿಟ್ಟಿದ್ದೀನಿ. ಅದು ಗಮನಕ್ಕೂ ಬಂದಿಲ್ಲ ನನಗೆ, ಯಾಕೋ ತುಂಬ ಬ್ಯಾಕ್ ಪೇಯ್ನ್ ಆಗ್ತಿತ್ತು, ತುಂಬ ಟಯರ್ಡು ಆಗ್ತಿತ್ತು. ಇನ್ನು ಗಿಡಗಳಿಗೆ ಹೊರಗಡೆ ನೀರು ಹಾಕ್ಬಿಡೋಣ ಅಂತ ಬಂದೆ. ಹೊರಗಡೆ ತೊಳಿಬೇಕಾದ್ರೆ ಗಿಡಗಳಿಗೆ ನೀರು ಹಾಕ್ಬಿಡ್ತಿದ್ದೆ. ಬೆಳಗ್ಗೆ ಟೈಮ್ ತುಂಬ ಕಡಿಮೆ ಇತ್ತು, ನಮ್ಮ ಮನೆಯವ್ರಿಗೆ ಬಾಕ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಗಿಡಗಳಿಗೆ ನೀರೇನು ಹಾಕಿಲ್ಲ. ಹೊರಗಡೆ ರಂಗೋಲಿ ಹಾಕೋ ಕೆಲಸನೂ ಇಲ್ಲ ಇನ್ನು ನಮಗೆ, ಅಂದರೆ ಕಾರ್ಯ ಆಗೋವರೆಗೂ ರಂಗೋಲಿನೂ ಹಾಕಬಾರ್ದಂತೆ. ಅದಕ್ಕೆ ನೀಟಾಗಿ ಕಸ ಮಾತ್ರ ತಳ್ಳಿಬಿಟ್ಟು ಬಂದುಬಿಟ್ಟಿದ್ದೆ ನಾನು, ಹಟ್ಟಿ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು. ಇವಾಗ ಗಿಡಗಳಿಗೆ ನೀರು ಹಾಕ್ಬಿಡೋಣ ಅಂತ ಹೇಳಿ ಮನೆಯೆಲ್ಲ ಫುಲ್ಲು ಕ್ಲೀನಿಂಗ್ ಆಗೋಯ್ತು. ಲಿವಿಂಗ್ ರೂಮು ಮತ್ತು ಡೈನಿಂಗ್ ಹಾಲು ಹಾಗೆ ಕ್ಲೀನ್ ಮಾಡ್ಕೊಂಡ್ಬಂದ್ಬಿಟ್ಟೆ. ಇನ್ನು ಅಡುಗೆ ಮನೆ ಕ್ಲೀನ್ ಆಯ್ತಲ್ಲ ಅಂತ ಹೇಳಿ ಇನ್ನು ಮೇಲೆ ರೂಮುಗಳೇನು ಕ್ಲೀನ್ ಮಾಡಲಿಲ್ಲ. ಇದು ಹೊರಗಡೆ ಇಟ್ಟಿರೋ ಗಿಡಗಳು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಹಳೆ ವೀಡಿಯೋಸಲ್ಲಿ ನೋಡಿದ್ರೆ ನಿಮಗೆ ಕಾಣುತ್ತೆ, ಅಷ್ಟೊಂದು ಹಸ್ರಾಗಿ ಬಂದಿತ್ತು. ಈಗ ಸಿಮೆಂಟ್ ನೀರು, ಸಿಮೆಂಟು ಎಲ್ಲ ಬಿದ್ದಿನೋ ಏನೋ ಗೊತ್ತಿಲ್ಲ, ಈ ರೀತಿ ಆಗೋಗಿದೆ. ಇದನ್ನು ತಗೊಂಡೋಗಿ ಮೇಲಿಡೋಣ ಅಂತಂದರೆ ತುಂಬ ವೆಯ್ಟ್ ಇದೆ, ದೊಡ್ಡ ಪಾಟ್ ಸ್ವಲ್ಪ, ಅದಕ್ಕೆ ಇಲ್ಲೇ ಇಟ್ಬಿಟ್ಟಿದ್ದೀನಿ. ನೋಡೋಣ ಬಂದಷ್ಟು ಬರಲಿ, ಇಲ್ಲಾಂತಂದರೆ ಬೇರೆ ಗಿಡಗಳು ತೊಗೊಂಬಂದು ಇಟ್ಕೊಳ್ಳೋಣ ಈ ಮನೆ ಎಲ್ಲ ಕಂಪ್ಲೀಟ್ ಆದಮೇಲೆ ಅಂತ ಹೇಳ್ಬಿಟ್ಟು. ಇನ್ನು ತಗೊಬಂದು ಇಟ್ಟರು ಸರಿ, ಅದೆಲ್ಲ ಹಾಳಾಗೋಗುತ್ತೆ. ಅದಕ್ಕಾಗಿ ನಮ್ಮ ಬ್ರೂನೋ ಟೋನಿಗೆ ಭಯ ಬಿದ್ದು ನಾನು ನೋಡಿ ಗೇಟ್ ತೆಗಿಬೇಕಂದ್ರೆ ಫಸ್ಟು ಡೋರ್ನ ಕ್ಲೋಸ್ ಮಾಡಿಕೊಂಡು ಗೇಟ್ ತೆಗಿಯೋದು. ಈ ಅಕ್ಕಪಕ್ಕನೂ ಕೇಳ್ತಿರ್ತಾರೆ, ಮನೆ ಒಳಗಡೆನೇ ಇರ್ತೀಯ ಹೊರ್ಗಡೆಗೆ ಬರೋದಿಲ್ಲ ಅಂತ ಹೇಳಿ. ಫಸ್ಟು ಯಾರಾದರೂ ಗೇಟ್ ತೆಗೆದ್ರೂ ಸರಿ ನಾನು ಬಾಗಿಲು ತೆಕ್ಕೊಂಡು ನೀಟಾಗಿ ಮಾತಾಡ್ತಿದ್ದೆ. ಬಟ್ ಇವಾಗ ಹಂಗಾಗೋದಿಲ್ಲ. ಗೇಟ್ ಯಾವಾಗ ಯಾವಾಗ ತೆಗಿತೀನಿ, ನಾವು ಓಡೋಗೋಣ ಹೊರ್ಗಡೆ ಅಂತ ಕಾಯ್ತಿರ್ತಾರೆ ಈ ಮಕ್ಕಳಿಬ್ರು. ಅದಕ್ಕಾಗಿ ಬಾಗಿಲು ಮುಚ್ಚೇ ಇರ್ತೀನಿ. ಇನ್ನು ಲಿವಿಂಗ್ ರೂಮು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಡೈನಿಂಗ್ ಹಾಲು ಸಿಂಪಲಕ್ಕೆ ಮೇಲ್ಮೇಲ್ಗಡೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಏನು ಒರೆಸೋದಕ್ಕೂ ಹೋಗಲಿಲ್ಲ, ಧೂಳು ಮಾತ್ರ ಉದುರಿಸ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಇನ್ನು ದೇವ್ರ ಮನೆ ನೋಡಿ ನೋಡೋದಕ್ಕೆ ಆಗ್ತಾಯಿಲ್ಲ, ಕಳ್ಸಿದ್ದು ಎಲೆ ಎಲ್ಲನೂ ಒಂಥರ ಆಗೋಗಿದೆ. ಹೂವು ಸಮೇತ ತೆಗ್ದಿರಲಿಲ್ಲ, ಒಣಗಿರೋ ಹೂವು ದೇವ್ರ ಮೇಲೆ ಇಡಬಾರ್ದು ಅಂತ ಅಂತಾರೆ. ಹೂವು ಎಲ್ಲ ಸ್ವಲ್ಪ ಬಾಡೋಗ್ಬಿಟ್ಟೈತೆ. ಆದರೆ ಏನು ಮಾಡೋದು, ಇನ್ನು ದೇವ್ರ ಮನೆ ಬಾಗಿಲು ಹಾಕಿರೋದು ಇನ್ನು ತೆಗಿಯೋದಕ್ಕೆ ಹೋಗಬಾರ್ದು, ಅದಕ್ಕಂತ ಸೈಲೆಂಟ್ ಆಗೋಗ್ಬಿಟ್ಟೆ. ಇನ್ನು ಕಾರ್ಯ ಆದಮೇಲೆ ಸ್ವಲ್ಪ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ದೀಪ ಹಚ್ಕೊಂಡಿದ್ದೀನಿ ಅಂತಂದರೆ ಸಮಾಧಾನ ಆಗುತ್ತೆ. ಅದನ್ನೇ ನಿಮಗೆ ತೋರಿಸ್ತಾ ಇದ್ದೆ. ಇನ್ನು ಅಡುಗೆ ಮನೆಯಲ್ಲಿ ಒಂದು ಚೇರ್ ಹಾಕ್ಕೊಂಡಿದ್ದೀನಿ, ತುಂಬ ಕಾಲು ನೋವು ಬರುತ್ತೆ ಅಂತಂದಾಗ ನಾನು ಆ ಚೇರ್ ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತೊಗೋಬೋದು. ಹಾಗೆ ಬೆಳಿಗ್ಗೆ ಹೊತ್ತು ಬಾಕ್ಸುಗಳಿಗೆ ಟಿಫನ್ ರೆಡಿ ಮಾಡಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ತಲೆ ಕೂತ್ಕೊಂಡು ರೆಸ್ಟ್ ತೊಗೊತೀನಿ.
ಇನ್ನು ಇವತ್ತಿನ ಕೆಲಸ ಮುಗೀತು ಎಲ್ಲ.
ಯಾವಾಗೂ ಅಷ್ಟೇ, ಅಲ್ಲಿ ತಣ್ಣಗಿರುತ್ತೆ ಅಂತನೋ ಏನೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಕುತ್ಕೊಂಡಿರ್ತಾನೆ, ಮಲ್ಕೊಂಡಿರ್ತಾನೆ. ಮೇಲೆ ಬಾಲ್ಕನಿ ಬಾಗಿಲು ತೆಗ್ದಿದ್ರೆ ಹೊರಗಡೆ ಹೋಗಿ ಬೀದಿ ನಾಯಿಗಳನ್ನ ನೋಡ್ಕೊಂಡಿರ್ತಾನೆ.
ಫ್ರೆಂಡ್ಸ್, ಇನ್ನು ಇವತ್ತು ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ಬಿಟ್ಟಿದ್ನಲ್ವ. ಯಾವಾಗೂ ಗುರುವಾರ ಬಂದರೆ ದೇವ್ರ ಮನೆ ಕ್ಲೀನ್ ಮಾಡೋದೇ ನೆನಪು ಆಗುತ್ತೆ. ಇವತ್ತಂತೂ ನಮ್ಮ ದೇವ್ರ ಮನೆ ನೋಡಿದ್ರಲ್ಲ ಹೇಗಿದೆ ಅಂತ ಹೇಳಿ. ಇನ್ನು ವಾರದವರೆಗೂ ದೇವ್ರ ಮನೆ ಒಳಗಡೆನೂ ಹೋಗಬಾರ್ದು, ಕ್ಲೀನಿಂಗು ಏನೂ ಇಲ್ಲ. ಒಂದೇ ಸಲ ದಿವಸಗಳ ಆವಾಗ ಮಾಡ್ಕೊತೀನಿ. ಬಟ್ ಅಡುಗೆ ಮನೆ ತುಂಬ ಡಸ್ಟ್ ಹಿಡ್ದೋಗಿತ್ತು, ಪಕ್ಕದಲ್ಲಿ ಮನೆ ಕಟ್ತಿದ್ದಾರೆ. ಅಡುಗೆ ಮಾಡಬೇಕಾದ್ರೆ ಚಿಕ್ಕದಾಗಿ ಒಂದು ಕಿಟಕಿ ತೆಕ್ಕೊತೀನಿ, ಅದರಿಂದನೂ ಏನೋ ಫುಲ್ ಧೂಳು ಕುತ್ಕೊಬಿಟ್ಟಿತ್ತು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಎಲ್ಲ ತೊಳೆಯೋದು ಉಜ್ಜೋದು ಎಲ್ಲ ಮುಗೀತು ಅಡುಗೆ ಮನೆ ಕೆಲಸ. ಇನ್ನು ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ನೋಡಿ ಇಷ್ಟೊತ್ತಾಗುತ್ತೆ ಟೈಮು
ಟೈಮು ಅಷ್ಟೇ 12:45
ಇಷ್ಟೊತ್ತು ಆಗಿದೆ. ಇನ್ನು ನನಗೆ ಟಿಫನ್ನು ಇಲ್ಲ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಹುಳಿಯನ್ನ ಮಾಡಿದ್ದೆ, ಬಟ್ ತಿನ್ಕೊಂಡಿಲ್ಲ. ತಿನ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಎಲ್ಲ ಕ್ಲೀನಿಂಗ್ ಕೆಲಸ ಇತ್ತಲ್ವ, ಕ್ಲೀನಿಂಗ್ ಕೆಲಸ ಇದ್ದಾಗ ಫುಲ್ ಟಯರ್ಡ್ ಆಗೋಗ್ತೀನಿ. ತಿಂದಿದ್ದೀನಿ ಅಂತಂದರೆ ಮೈ ಯಾಕೋ ಭಾರ ಅನ್ಸುತ್ತೆ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಮುಗಿಸಿದ ಆದಮೇಲೆ ಕೆಲಸ ಎಲ್ಲ ಮತ್ತೆ ತಿನ್ಕೊಳ್ಳೋಣ ಅಂತ ಇದ್ಬಿಟ್ಟಿದ್ದೆ. ಇನ್ನು ಹುಳಿಯನ್ನ ಇವಾಗ ತಣ್ಣಗಾಗೋಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಹಾಗೆ ಟೊಮೆಟೊ ಗೊಜ್ಜು ಮಾಡಿಕೊಂಡೆ. ನನ್ನ ಮಗಳಿಗೆ ಎಕ್ಸಾಮ್ಗೆ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ದಾರೆ, ಅವಳಿಗೆ ಎಕ್ಸಾಮ್ ಇದೆ ನೆಕ್ಸ್ಟ್ ವೀಕಲ್ಲಿ, ಅದಕ್ಕೆ ಓದ್ಕೊಂತೀನಿ. ತಿಂಡಿ ತಿನ್ಕೊಂಡು ಹೋಗಿದ್ಲು, ಇನ್ನು ಬೇಗ ಮುಗ್ಸೋಣ ಅಂತ ಹೇಳಿ ಇವತ್ತು ಅನ್ನ ಮಾಡಿಬಿಟ್ಟು ಸಿಂಪಲ್ಲಾಗಿ ಟೊಮೆಟೊ ಗೊಜ್ಜು ಮಾಡ್ಕೊಂಡ್ಬಿಟ್ಟಿದ್ದೀನಿ. ರಾತ್ರಿಗೆ ಆ ಗೊಜ್ಜಿಗೆ ಹೆಂಗಿದ್ರು ಚಪಾತಿ ಮಾಡ್ತೀನಿ, ಇಲ್ಲ ನಮ್ಮ ಮನೆಯವ್ರಿಗೆ ಮುದ್ದೆ ಬೇಕು ಅಂದರೆ ಮುದ್ದೆ ಮಾಡಿಕೊಟ್ಬಿಡ್ತೀನಿ. ಇನ್ನು ಇವಾಗ ನಾನು ತಿನ್ಕೊಬೇಕು, ಕೆಲಸ ಎಲ್ಲ ಮುಗೀತಲ್ವ, ಇವಾಗ ಹೋಗಿ ನೆಮ್ಮದಿಯಾಗಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸಂಜೆ ಮಕ್ಳಿಗೇನಾದರೂ ಬೇಕು ಅಂತಂದರೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇವತ್ತೆಲ್ಲ ಒಂದು ಸ್ವಲ್ಪ ಆರಾಮಕ್ಕಿರ್ಬೋದು. ಮಧ್ಯಾಹ್ನದವರೆಗೂ ಕೆಲಸ ಇರುತ್ತೆ ಮನೆಯಲ್ಲಿ, ಮುಗಿಸ್ಕೊಂಡಿದ್ದೀರಿ ಅಂತಂದರೆ ಒಂದು 2 ಅವರ್ 3 ಅವರ್ ಫ್ರೀ ಇರುತ್ತೆ. ದೇವ್ರ ಮನೆ ಕ್ಲೀನಿಂಗ್ ಇತ್ತು ಅಂತಂದರೆ ಸಂಜೆವರೆಗೂ ಅದೇ ಆಗಿಬಿಟ್ಟಿರೋದು ನನಗೆ ಗುರುವಾರದೊತ್ತು. ಅದಿಲ್ಲ ಆಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಫ್ರೀ ಇರುತ್ತೆ. ಇನ್ನು ಹಾಗೆ ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ ಫ್ರೆಂಡ್ಸ್. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Okay, bye friends.
ಇನ್ನು 1 ಗಂಟೆ ಆಗಿದೆ. ಸರಿ ಇವಾಗ ತಿನ್ನೋಣ ಅಂತ ಹೇಳಿ ಹಾಕ್ಕೊತಿದ್ದೆ. ಬೆಳಿಗ್ಗೆದು ಅನ್ನ ಇತ್ತು, ಅದಕ್ಕೆ ಟೊಮೆಟೊ ಗೊಜ್ಜು ಹಾಕ್ಕೊತಿದ್ದೆ. ಒಂದು ಸ್ವಲ್ಪ ಊಟ ಮಾಡ್ಕೊಂಬಿಡೋಣ ಅಂತ. ಇನ್ನು ಊಟ ಮಾಡೋವಾಗ ಕಂಪಲ್ಸರಿ TV ನೋಡ್ತೀನಿ ನಾನು, ಇಲ್ಲ ಮೊಬೈಲ್ ನೋಡ್ತೀನಿ. ಮೊಬೈಲ್ ಆಲ್ರೆಡಿ ರೆಕಾರ್ಡ್ ಹಾಕ್ತಿದ್ದೆ, ಅದಕ್ಕಾಗಿ ನಾನು TV ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂತ ನೋಡ್ತಿದ್ದೆ. ಈ ರೀತಿ TV ನೋಡ್ಕೊಂಡು ತಿಂತಿದ್ರೆ ಒಂದು ತುತ್ತು ಜಾಸ್ತಿ ತಿನ್ಬೋದು ಅಂತ ಅನಿಸುತ್ತೆ ನನಗೆ, ಅದಕ್ಕಾಗಿ TV ನೋಡ್ಕೊಂಡು ತಿಂತಾ ಇದ್ದೀನಿ. ಇನ್ನು ಹೇಳಿದ್ನಲ್ವ ನನ್ನ ಮಕ್ಳಿಗೆ ನೋಡಿ, ಇನ್ನು ಟೊಮೆಟೊ ಗೊಜ್ಜು ಅನ್ನ ಮಧ್ಯಾಹ್ನ ಒಂದು ಸ್ವಲ್ಪ ಸ್ವಲ್ಪ ತಿಂದರು. ಇನ್ನು ಅವ್ರು ತಿಂದಿದ್ದು ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಸರಿ ಏನು ಬೇಕು ಅಂತಂದರೆ ಕ್ಯಾಪ್ಸಿಕಮ್ ಗೊಜ್ಜು ಮಾಡಿ ಚಪಾತಿ ಕೇಳಿದ್ರು, ಅದಕ್ಕೆ ಬಿಸಿ ಬಿಸಿಯಾಗಿ ಮಾಡ್ಕೊಡೋಣ ಅಂತ ಹೇಳಿ ಚಪಾತಿ ಮಾಡಿ ಕ್ಯಾಪ್ಸಿಕಮ್ ಗೊಜ್ಜು ಮಾಡ್ತಿದ್ದೆ. ಇನ್ನು ನೈಟ್ಗೆ ತಿನ್ಕೊಂಬಿಡಲಿ ಅಂತ ಹೇಳಿಬಿಟ್ಟು ನಾನು ಫಸ್ಟು ಚಪಾತಿನ ಈ ರೀತಿ ಎಲ್ಲ ಫೋಲ್ಡ್ ಮಾಡಿ ಆಯಿಲ್ ಹಾಕ್ಬಿಟ್ಟು ತೀಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಚಪಾತಿ ಸುಟ್ಕೊತೀನಿ. ಒಬ್ಬೊಬ್ರಿಗೆ ಎರಡೆರಡು ತಿಂತಾರೆ ಅಷ್ಟೇ, ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಫಸ್ಟೇ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಿ ಅಂತಂದರೆ ಚಪಾತಿ ನಮಗೆ ಸುಡಬೇಕಾದ್ರೆ ಆ ಕಡೆ ಸೀದೋಗಲ್ಲ.
ಬೇಗ ಬೇಗ ಸುಟ್ಟಿ ಹಾಕ್ಕೊಬೋದು. ಇನ್ನು ಕ್ಯಾಪ್ಸಿಕಮ್ ಗೊಜ್ಜುನು ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಇಟ್ಟಿದ್ದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ಟ್ರೈ ಮಾಡಿ. ಚಪಾತಿಗಂತಂದ್ರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಚಪಾತಿಗೆ ಮಾತ್ರನೇ ಇದು ಚೆನ್ನಾಗಿರೋದು. ನಾನು ಟ್ರೈ ಮಾಡಿದ್ದೀನಿ ರೈಸ್ಗೆ ಮತ್ತು ಪೂರಿಗೆ ಎಲ್ಲ ಒಂದೊಂದ್ಸಲಿ ಟ್ರೈ ಮಾಡಿದ್ದೆ, ಅಷ್ಟು ಚೆನ್ನಾಗಂತ ಅನಿಸಿಲ್ಲ. ಬಟ್ ಚಪಾತಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ಒಂದ್ಸಲಿ ತಿಂದು ನೋಡಿ, ಟ್ರೈ ಮಾಡಿ ನೀವು, ನಿಮಗೂ ಇಷ್ಟ ಆಗುತ್ತೆ. ಬೇಗ ಅಂದರೆ ಈಸಿಯಾಗಿ ಆಗೋಗುತ್ತೆ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೂ ಅಷ್ಟೇ. ನಾವು ನೈಟಲ್ಲಿ ಏನೂ ಅಡುಗೆ ಮಾಡಲಿಲ್ಲ ಅಂತಂದವಾಗೂ ಅಷ್ಟೇ, 2 ಕ್ಯಾಪ್ಸಿಕಮ್ ಇದ್ದರೆ ಸಾಕು, 4 ಜನ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಮತ್ತು ಚಪಾತಿನೂ ಅಷ್ಟೇ, ಆಶೀರ್ವಾದ ಆಗಿರೋದ್ರಿಂದ ನನಗೆ ಚಪಾತಿ ತುಂಬ ಸ್ಮೂತಾಗಿ ಬರುತ್ತೆ. ಒಬ್ಬೊಬ್ಬರು ಬೆಳಗ್ಗೆನೇ ಹಿಟ್ಟನ್ನ ನೀಟಾಗಿ ಕಲಸಿ ಇಟ್ಬಿಟ್ಟು ರಾತ್ರಿಗೋ ಹಂಗೆ ಮಾಡ್ಕೊತಾರೆ, ಯಾಕಂದರೆ ಮೆತ್ತಗೆ ಬರಬೇಕು ಚಪಾತಿ ಅಂತ ಹೇಳಿಬಿಟ್ಟು. ನಾನು ಅವಾಗಿಂದ ಅವಾಗೆ ಕಲಿಸ್ಬಿಟ್ಟು ಮಾಡ್ಕೊತೀನಿ, ನನಗೆ ಚೆನ್ನಾಗೇ ಬರುತ್ತೆ. ನಾವು ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡೋವಾಗೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಂಡಿದ್ದೀರಿ ಅಂತಂದರೆ ಚಪಾತಿ ಸ್ಮೂತಾಗಿ ಬರುತ್ತೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಚಪಾತಿನೂ ಮಾಡಿದ್ದು ಆಯಿತು. ನನ್ನ ಮಗಳಿಗೆ ಹಾಕ್ಕೊಟ್ಬಿಡ್ತೀನಿ, ನನ್ನ ಮಗನಿಗೂ ಹಾಕ್ಕೊಟ್ಬಿಟ್ಟಿದ್ದೀನಿ ಅಂತಂದರೆ ನಾನು ತಿನ್ನೋವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ಮಾಡ್ಕೊತೀನೋ ಇಲ್ಲಾಂದರೆ ಅನ್ನ ಟೊಮೆಟೊ ಗೊಜ್ಜೆ ತಿಂದ್ಬಿಟ್ಟು ಮಲಗ್ತೀನೋ ಗೊತ್ತಿಲ್ಲ, ಯಾಕಂದರೆ ಸಖತ್ ಟಯರ್ಡ್ ಆಗಿದೆ ನನಗೆ. ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ಇವತ್ತು. ಇವತ್ತೇ ಚಪಾತಿ ಬೇಕು ಅಂತಂದರು, ಸರಿ ಮಾಡಿಕೊಟ್ಬಿಡೋಣ, ಪಾಪ ಮಧ್ಯಾಹ್ನನೂ ಒಂದಿಷ್ಟೇ ಇಷ್ಟು ತಿನ್ಕೊಂಡಿದ್ದಾರೆ ಅಂತ ಹೇಳಿ ಬೇಗನೆ ಮಾಡ್ತಿದ್ದೆ. ಇನ್ನೂ 6 ಗಂಟೆ ಟೈಮು, ಬಟ್ ಈಗಲೇ ಕೇಳಿದ್ರು, ಇನ್ನು ಸರಿ ತಿನ್ಬಿಡಲಿ, ಇನ್ನು ನಾನು ಮೇಲೆ ಒಂದು ಸ್ವಲ್ಪ ಹೊತ್ತು ವಾಕಿಂಗಿಗೆ ಹೋಗ್ತೀನಲ್ವ, ಇನ್ನು ಸರಿ ಮಾಡಿಕೊಟ್ಬಿಡೋಣ, ಆಮೇಲೆ ಬಂದರು ಮಾಡಿದ್ರು ನನಗೆ ಕಾಲು ನೋವ್ತಿರುತ್ತೆ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ ವಾಕಿಂಗಿಂದ ಬಂದಮೇಲೆ, ಅದಕ್ಕೆ ಮಾಡಿಕೊಟ್ಬಿಡ್ತಿದ್ದೆ ತಿನ್ಬಿಡಲಿ ಅಂತ. ನೋಡೋಣ, ಆದರೆ ನಾನು ಮಾಡ್ಕೊತೀನಿ, ಇಲ್ಲ ಅಂತಂದರೆ ಇನ್ನು ಅನ್ನನೂ ಟೊಮೆಟೊ ಗೊಜ್ಜಲ್ಲೇ ತಿಂದ್ಬಿಡ್ತೀನಿ. ನನಗೆ ಯಾವುದಿದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನಾನೇ ಮಾಡ್ಕೊಂಡು ನಾನೇ ತಿನ್ನಬೇಕಲ್ವ, ಅದಕ್ಕಾಗಿ ಆಗೋದಿಲ್ಲ. ಯಾರಾದರೂ ಮಾಡೋಕ್ಕೋರಿದ್ದರೆ ಹೊಟ್ಟೆ ತುಂಬ ತಿನ್ನೋಣ ಅಂತ ಅನಿಸುತ್ತೆ. ಇನ್ನು ನೋಡಿ, ಕಡಲೆಕಾಯಿ ಬಂದಿತ್ತು ಮನೆ ಹತ್ರ, 4 ಸೇರು 100 ರೂಪಾಯಿ ಅಂತ ಹೇಳಿದ್ರು. 1 kg ಮೇಲೆ 200 ಗ್ರಾಮ್ ಏನೋ ಇತ್ತು. ಚೆನ್ನಾಗಿದೆ ಕಡಲೆಕಾಯಿ ಅಂತ ತಗೊಂಡೆ. ಇನ್ನು ಅದನ್ನು ಬೇಯಿಸೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. 7 ಗಂಟೆ ಆಗಿದೆ ಟೈಮು. ಇನ್ನು ಸರಿ ಬೇಯಿಸ್ಕೊಟ್ಟಿದ್ದೀನಿ ಅಂತಂದರೆ ತಿನ್ಕೊತಾರೆ ಅಂತ.
ಇನ್ನು ನಾನು ಕುಕ್ಕರಲ್ಲಿ ಒಂದು ವಿಸಿಲ್ ಬೇಯೋದಕ್ಕೆ ಇಟ್ಬಿಟ್ಟು ಮೇಲೆ ವಾಕಿಂಗ್ಗೆ ಹೋಗ್ಬಿಟ್ಟಿದ್ದೆ. ಬರೋದ್ರ ಒಳಗಡೆ ನನ್ನ ಮಗಳು ನೀರು ಬಗ್ಸಿ ಇಟ್ಟಿದ್ಲು ಕಡಲೆಕಾಯ್ದಲ್ಲಿ. ಇನ್ನು ನಮ್ಮ ಮನೆಯವರು ಮಕ್ಕಳು ಹಾಕ್ಕೊಂಡು ತಿಂತಾಯಿದ್ರು. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Bye friends.